ಸ್ನೇಹಿತರೆ ನಮಸ್ಕಾರ. ಸಿದ್ದರಾಮಯ್ಯ ಸಂಪುಟದ ಮೊದಲ ವಿಕೆಟ್ ಪತನವಾಗಿದೆ. ಬಹುಶಃ ಇಷ್ಟು ಹೀನಾಯವಾಗಿ ಈ ವಿಕೆಟ್ ಪತನವಾಗ್ತದೆ ಅಂತ ಹೇಳಿ ಯಾರು ಕೂಡ ಅನ್ಕೊಂಡಿರಲಿಲ್ಲ. ಅಸಲಿಗೆ KN Rajanna ಸಿದ್ದರಾಮಯ್ಯರ ತುಂಬ ಆಪ್ತ ಮಂಡಳಿಗಳಲ್ಲಿ ಒಬ್ಬ ಸದಸ್ಯ. ಸಿದ್ದರಾಮಯ್ಯ ಯಾವುದೇ ಒಂದು ನಿಲುವನ್ನು ತೆಗೆದುಕೊಂಡ್ರೂ ಕೂಡ ಅದನ್ನು ಬೆಂಬಲಿಸ್ತಿದ್ದಂತಹ ಸಚಿವ. ಕೆಲವೊಂದಷ್ಟು ವಿಚಾರಗಳಲ್ಲಿ ವಿವಾದಗಳನ್ನು ಮೈಮೇಲೆ ಎಳ್ಕೊಂಡಂತಹ ಸಚಿವನು ಕೂಡ ಹೌದು. DK ಶಿವಕುಮಾರ್ಗೆ ಎದುರು ನಿಂತು ತೊಡೆತಟ್ಟಿದಂತಹ ನಾಯಕನೂ ಕೂಡ ಈ ರಾಜಣ್ಣ. ಆದರೆ ಮತ್ತೆ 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 ಕೆಲವೊಂದಷ್ಟು ಸಲ ನಾಲಿಗೆಯನ್ನು ಹರಿಬಿಡ್ತಿದ್ದಂಥ ರಾಜಣ್ಣ ಈ ಬಾರಿ ನಾಲಿಗೆಯನ್ನು ಹರಿಬಿಟ್ಟಿದ್ದು ಮಾತ್ರ ಕೇಂದ್ರದ ನಾಯಕರ ವಿರುದ್ಧ, ಜೊತೆಗೆ ರಾಹುಲ್ ಗಾಂಧಿಯ ಕೆಲವೊಂದಷ್ಟು ತೀರ್ಮಾನದ ವಿರುದ್ಧ. ಯಾವಾಗ ಇಂಥದ್ದೊಂದು ನಡೆಯನ್ನ KN Rajanna ಅನುಸರಿಸ್ತಾರೋ ಹಿಂದೆ ಮುಂದೆ ಆಲೋಚನೆ ಮಾಡದಂತಹ ಕಾಂಗ್ರೆಸ್ನ ಹೈಕಮಾಂಡ್ ರಾಜೀನಾಮೆ ಕೊಡಿ ಅಂತೇಳಿ ಹೇಳುತ್ತೆ. ರಾಜೀನಾಮೆ ಕೊಡಿ ಅಂತೇಳಿ ಹೇಳಿದ ತಕ್ಷಣ ರಾಜೀನಾಮೆಯನ್ನು ನಾನು ಯಾಕೆ ಕೊಡಬೇಕು ಅಂತೇಳಿ ಕೇಳಿದ್ದೇ ಕೇಳಿದ್ದು, ನೆಕ್ಸ್ಟ್ ಮೂಮೆಂಟಲ್ಲೇ ಬಂತು ನೋಡಿ ಟರ್ಮಿನೇಷನ್ ಲೆಟರು. ಕಿತ್ತು ಬಿಸಾಕ್ಬಿಡ್ತಾರೆ. ಯಾರನ್ನ? ರಾಜಣ್ಣನ ಸಿದ್ದು ಸಂಪುಟದಿಂದ ಕಿತ್ತು ಬಿಸಾಕ್ಬಿಡ್ತಾರೆ. ಈ ಮೂಲಕ ಒಂದು ದಿಟ್ಟ ನಿಲುವನ್ನೇ ತೆಗೆದುಕೊಳ್ಳುತ್ತೆ. ಅಲ್ಲಿಂದಿಗೆ ಸಿದ್ದರಾಮಯ್ಯನವರ ಪ್ರಯತ್ನವೂ ಕೂಡ ವ್ಯರ್ಥ ಆಗ್ತದೆ. ರಾಜಣ್ಣನವರ ಹೇಳಿಕೆ ತುಂಬ ಕಾಸ್ಟ್ಲಿ ಆಗ್ತದೆ. ಈ ಮೂಲಕ ರಾಜಕೀಯ ಕ್ರಾಂತಿಯ ಮುನ್ಸೂಚನೆ ಸಿಗುತ್ತೆ. ಸೆಪ್ಟೆಂಬರ್ಗೆ ದೊಡ್ಡ ಕ್ರಾಂತಿಯ ನಡೆಯುತ್ತೆ ಅಂತೇಳಿ ಹೇಳ್ತಿದ್ದಂತಹ ಇದೇ ರಾಜಣ್ಣ ಆಗಸ್ಟ್ನಲ್ಲೇ ಮನೆಗೆ ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಏನೇ ಇದ್ರೂ ಕೂಡ ರಾಜಣ್ಣ ಮಾಜಿ ಸಚಿವ ಕಂ ಹಾಲಿ ಶಾಸಕ. ಹಾಗಾದರೆ ಏನು ನಡೀತು? ಕೆಲವೇ ಕೆಲವು ಗಂಟೆಗಳಲ್ಲಿ ಎಲ್ಲವೂ ಕೂಡ ಪ್ರಹಸನ ಮುಗ್ದು ಹೋಗ್ಬಿಡುತ್ತೆ. ಹಾಗಾದ್ರೆ ಯಾಕೆ, ಏನಾಗಿತ್ತು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದಂಥ KN Rajanna ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತಹ ಆಗ್ರಹ ಬಂತು. ಎಲ್ಲಿಂದ ಆದೇಶ ಬಂತು? ಕಾಂಗ್ರೆಸ್ನ ಹೈಕಮಾಂಡ್ನಿಂದ. ಇಲ್ಲ, ಕೊಡಲಿಲ್ಲ. ಕೊಡದೇ ಇರೋದ ಸಂದರ್ಭದಲ್ಲೇ ನೇರವಾಗಿ ಟರ್ಮಿನೇಷನ್ ಲೆಟರ್ ಕೂಡ ಬಂದೇ ಬಿಡ್ತು. ರಾಜಣ್ಣನವರನ್ನ ಸಂಪುಟದಿಂದ ಕಿತ್ತು ಒಗೆಯಲಾಯಿತು. ರಾಜಣ್ಣನ ತಲೆದಂಡಕ್ಕೆ ಪ್ರಮುಖವಾದಂಥ ಕಾರಣ ಏನು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಕೇವಲ ಒಂದೇ ಕಾರಣಕ್ಕೆ ರಾಜಣ್ಣನನ್ನ ಕಿತ್ತು ಬಿಸಾಕಿದ್ರ? ಖಂಡಿತ ಅಲ್ಲ. ರಾಜ್ಯ ರಾಜಕಾರಣದಲ್ಲಿ ರಾಜಣ್ಣ ಹಲವಾರು ತಿಂಗಳುಗಳಿಂದ ಟಾರ್ಗೆಟ್ ಪಾಯಿಂಟ್ ಆಗಿದ್ರು. DK Shivakumar ಬಣದ ಟಾರ್ಗೆಟ್ನಲ್ಲಿ KN Rajanna ಇದ್ರು. ಆರಂಭದಿಂದನೂ ಕೂಡ ಸಿದ್ದರಾಮಯ್ಯನವರಿಗೆ ಬೆನ್ನೆಲುಬಾಗಿ ನಿಂತು ರಕ್ಷಾ ಕವಚವಾಗಿದ್ದಂಥ ರಾಜಣ್ಣ ಕೊನೆಗೆ ತನ್ನ ಆಯುಧವನ್ನು, ಕೊನೆಗೆ ತನ್ನ ಎದೆಯನ್ನೇ ಕೊಟ್ಟು ಬಲಿಯಾಗುವಂಥ ಪರಿಸ್ಥಿತಿ ಬಂದಿದ್ದು ಮಾತ್ರ ವಿಪರ್ಯಾಸ. ಹೌದು, ಸಹಕಾರ ಸಚಿವರಾಗಿದ್ದಂಥ KN Rajanna ಹಿರಿಯ ರಾಜಕಾರಣಿ. ಆದರೆ ಇವರ ತಲೆದಂಡ ಆಗೋದಕ್ಕೆ ಕಾರಣ ತುಂಬ ಗಂಭೀರವಾದದ್ದು. ಏನು? ಪ್ರಭಾವಿ ಸಚಿವರನ್ನ ಏಕಾಏಕಿ ಹೈಕಮಾಂಡ್ ಈ ರೀತಿ ಕಿಕ್ಔಟ್ ಮಾಡಿದ್ದು ಯಾಕೆ ಮತ್ತು ಹೇಗೆ? ಈ ಬಗ್ಗೆ ಹಲವು ರೋಚಕ ಸಂಗತಿಗಳಿದ್ದಾವೆ. ರಾಜಕೀಯ ಪಡಸಾಲೆಯಲ್ಲಿ ಸಾಕಷ್ಟು ಸಂಗತಿಗಳು ಚರ್ಚೆ ಆಗ್ತಿದ್ದಾವೆ. ರಾಜಣ್ಣನ ಕೆಲವೊಂದು ಹೇಳಿಕೆಗಳು ಕಾಂಗ್ರೆಸ್ಗೂ ಕೂಡ ಇರುಸು ಮುರುಸು ಮಾಡಿದ್ದಿದೆ. ಈಗ ಇಂತಹ ಹೇಳಿಕೆಗಳೇ ಇದೇ ರೀತಿ ನಾಲ್ಗೆಯನ್ನು ಹರಿಬಿಟ್ಟಂಥ ಪರಿಣಾಮವೇ ಇಲ್ಲಿ ವಜಾ ಆದರು ಅನ್ನೋದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ.
ಅಸಲಿಗೆ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಗಂಭೀರವಾದಂಥ ಆರೋಪವನ್ನು ಮಾಡಿದ್ರು. ಮೊದಲಿಗೆ ದೆಹಲಿಯಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು, ಡಾಕ್ಯುಮೆಂಟ್ಗಳನ್ನು ರಿಲೀಸ್ ಮಾಡಿದ್ರೆ, ನಂತರ ಬೆಂಗಳೂರಿನಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಮಾಡಿ ಪ್ರತಿಭಟನೆ ರೂಪದಲ್ಲಿ ಒಂದಷ್ಟು ವಿಚಾರಗಳನ್ನು ಹೊರಗಡೆ ಚೆಲ್ಲಿದ್ರು. ಈ ಮತಗಳ್ಳತನ ಆರೋಪದ ಬಗ್ಗೆ ರಾಜಣ್ಣ ಮಾತ್ರ ಉಲ್ಟಾ. ಮೊನ್ನೆ ಶುಕ್ರವಾರ ಈ ಮತಗಳ್ಳತನ ಆರೋಪದ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಂಥ ರಾಜಣ್ಣ, ಮತದಾರರ ಪಟ್ಟಿ ಸಿದ್ಧವಾಗಿದ್ದು ನಮ್ಮ ಸರ್ಕಾರದ ಅವಧಿಯಲ್ಲೇ, ಹಾಗೆ ಯಾಕೆ ಮೌನವಾಗಿದ್ದು, ಇದು ಕೇವಲ ಅವರ ತಪ್ಪಲ್ಲ, ಇದು ನಮ್ಮ ತಪ್ಪು ಅನ್ನೋ ರೀತಿಯಲ್ಲಿ ರಾಜಣ್ಣ ಮಾತನಾಡಿದರು. ಇದು ಒಂದು ರೀತಿಯಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ನ ನಾಯಕರಿಗೆ ಇರುಸು ಮುರುಸುವಾಗುವಂತಾಗಿತ್ತು. ಯಾಕಂತ ಹೇಳಿದ್ರೆ, ನಾವು ತೆಗೆದುಕೊಂಡಂಥ ನಿರ್ಧಾರ, ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಮಾಡಿದಂಥ ನಿರ್ಧಾರ, ಅದನ್ನೇ ಪ್ರಶ್ನೆ ಮಾಡೋದು, ಅದರಲ್ಲೂ ಕೂಡ ಈ ರೀತಿ ಮಾತನಾಡೋದು, ಪಕ್ಷದ ವೇದಿಕೆಯಲ್ಲಿ ಮಾತನಾಡಲಿ ಓಕೆ ಫೈನ್, ಬಟ್ ಬಹಿರಂಗವಾಗಿ ಯಾಕೆ ಮಾತನಾಡಿದ್ರು ಅಂತ ಹೇಳಿ ಎಲ್ಲರೂ ಕೂಡ ಕೆಂಡಾಮಂಡಲರಾಗಿದ್ರು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಕೂಡ ಹೇಳಿಕೆಯನ್ನ ಪದೇ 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 ಕೊಡ್ತಾ ಇದ್ದಂತಹ ಈ ರಾಜಣ್ಣಗೆ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿಯಾಗಿದ್ದಂತಹ ರಣದೀಪ್ ಸುರ್ಜೇವಾಲಾ 1-to-1 ಸಭೆಯಲ್ಲೂ ಕೂಡ ವಾರ್ನಿಂಗ್ ಅನ್ನು ಕೊಟ್ಟಿದ್ರು. ಈ ಸಭೆಗೂ ಕೂಡ ನೇರವಾಗಿ ರಾಜಣ್ಣ ಆಕ್ಷೇಪವನ್ನು ಎತ್ತಿದ್ರು. ಈ ರೀತಿ ಸಭೆ ಮಾಡೋದು ಉಸ್ತುವಾರಿ ಕೆಲಸ ಅಲ್ಲ ಅಂತಲೂ ಕೂಡ ಕಡ್ಡಿ ಮುರಿದಂತೆ ಹೇಳಿದ್ರು. ಇನ್ನು ಈ 1-to-1 ಸಭೆಗೂ ಕೂಡ ರಾಜಣ್ಣ ಗೈರಾಗಿದ್ರು. ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಕರೆದಿದ್ದಂತಹ ಈ 1-to-1 ಸಭೆಗೂ ಕೂಡ ರಾಜಣ್ಣ ಹೋಗಿರಲಿಲ್ಲ. ಅದೇ ಹೊತ್ತಲ್ಲಿ ರಾಜಣ್ಣ ವಿದೇಶ ಪ್ರವಾಸಕ್ಕೆ ಹೊರಟಿದ್ರು. ಉದ್ದೇಶಪೂರ್ವಕವಾಗಿ ಸುರ್ಜೇವಾಲಾ ಜೊತೆಗಿನ ಸಭೆಗೆ ರಾಜಣ್ಣ ಹೋಗಿಲ್ಲ ಅನ್ನುವಂಥ ಚರ್ಚೆ ಕೂಡ ನಡೆದಿತ್ತು. ಇನ್ನು ಶಾಸಕರು ಸಚಿವರ ಜೊತೆಗೆ ಸಭೆಯನ್ನು ನಡೆಸಿದ ಬಳಿಕ ಸುರ್ಜೇವಾಲಾ ಸರ್ಕಾರಿ ಅಧಿಕಾರಿಗಳ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಈ ಬೆಳವಣಿಗೆಯನ್ನು ಕೂಡ ರಾಜಣ್ಣ ವಿರೋಧಿಸಿದ್ರು. ಅಲ್ಲದೆ ಇದು ಸಂವಿಧಾನ ವಿರೋಧಿ ಅಂತಲೂ ಕೂಡ ಟೀಕಿಸಿದ್ರು. ಇದರ ಬೆನ್ನಲ್ಲೇ ಹೋದಲ್ಲಿ ಬಂದಲ್ಲಿ ರಾಜಣ್ಣ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗ್ತದೆ ಅಂತ ಹೇಳಿ ಪದೇ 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 ಹೇಳಿಕೆಯನ್ನು ಕೊಡ್ತಾ ಇದ್ರು. ಇದು ಸಹಜವಾಗಿ ವಿಪಕ್ಷ ಬಿಜೆಪಿಗೆ ಆಹಾರವಾಗಿತ್ತು. ಸಿಎಂ ಬದಲಾಗ್ತಾರೆ ಅಂತ ಹೇಳಿ ಬಿಜೆಪಿ ನಾಯಕರು ಏನೊಂದು ಹೇಳಿಕೆಗಳನ್ನು ಕೊಡ್ತಿದ್ರು, ಅದಕ್ಕೆ ಪುಷ್ಟಿಯನ್ನು ಕೊಡುವಂತಿತ್ತು. ಇನ್ನು ರಾಜಣ್ಣ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆನೂ ಕೂಡ ಪದೇ ಪದೇ ಆಗ್ರಹವನ್ನು ಮಾಡ್ತಾ ಇದ್ರು. ಡಿಸಿಎಂ ಹುದ್ದೆಗೆ ಸಾಂವಿಧಾನಿಕ ಸ್ಥಾನಮಾನ ಇಲ್ಲ ಅನ್ನುವಂಥ ಮಾತುಗಳನ್ನು ಆಡಿದ್ರು. 4 ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಸೃಷ್ಟಿಯ ಬಗ್ಗೆನೂ ಕೂಡ ಪ್ರಸ್ತಾಪವನ್ನು ಮಾಡಿದ್ರು. ಹಾಸನ ಜಿಲ್ಲಾ ಉಸ್ತುವಾರಿ ಬೇಡ ಅಂತಲೂ ಕೂಡ ಪಟ್ಟು ಹಿಡಿದಿದ್ರು. ರಾಜಣ್ಣ ಪ್ರತಿ ಹೇಳಿಕೆ ಬಗ್ಗೆನೂ ಕೂಡ ಹೈಕಮಾಂಡ್ಗೆ ದೂರನ್ನು ಕೊಡಲಾಗಿತ್ತು. ರಾಜಣ್ಣ ಈ ಹೇಳಿಕೆಗಳಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅನ್ನೋದನ್ನ ಸಹಜವಾಗಿ ಅರ್ಥ ಮಾಡಿಕೊಂಡಂಥ ಕಾಂಗ್ರೆಸ್ನ ನಾಯಕರು ಇಲ್ಲಿ ಅಂತಿಮವಾಗಿ ಇಲ್ಲಪ್ಪ, ಈ ರೀತಿ ಇದ್ರೆ ಆಗೋದಿಲ್ಲ, ನೀನು ಬೆಟರ್ ಮನೇಲೇ ಇರೋದು ಬೆಟರ್ ಅಂತ ಹೇಳಿ ನೇರವಾಗಿ ರಾಜಣ್ಣನನ್ನ ಉಚ್ಚಾಟನೆ ಮಾಡಿ ಮನೇಲೇ ಕೂರಿಸಿದೆ, ನೀನು ಸಚಿವನಾಗಿರೋದಕ್ಕೆ ಅನ್ಫಿಟ್ಟು ಅಂತ ಹೇಳಿ ಹೇಳಿದೆ. ಇಂತಹ ಹಿರಿಯ ಸಚಿವನನ್ನ ಸಚಿವ ಸ್ಥಾನದಿಂದ ಉಚ್ಚಾಟನೆ ಮಾಡಿರೋದ್ರ ಬಗ್ಗೆ ಸಹಜವಾಗಿ ರಾಜಣ್ಣ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಒಂದಷ್ಟು ಷಡ್ಯಂತ್ರಗಳಿದ್ದಾವೆ ನನ್ನ ವಿರುದ್ಧ, ನನ್ನನ್ನು ವಜಾ ಮಾಡಿದ್ರ ಹಿಂದೆ ಷಡ್ಯಂತ್ರಗಳಿದ್ದಾವೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮೂಲಕ ಇಲ್ಲಿ ಬೇರೆಯದೇ ಚರ್ಚೆ ನಡೀತಿದೆ ಮತ್ತು ಬೇರೆಯದೇ ರೀತಿಯಾದಂಥ ಡೆವಲಪ್ಮೆಂಟ್ ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೀತಿದೆ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ.
ದೆಹಲಿಗೆ ಹೋಗಿ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತೇನೆ. ಇದು ಪಕ್ಷದ ತೀರ್ಮಾನ ಆಗಿರೋದ್ರಿಂದ ಪ್ರಶ್ನಿಸೋದಿಲ್ಲ. ಪಕ್ಷದ ವರಿಷ್ಠರಿಗೆ ತಪ್ಪು ಗ್ರಹಿಕೆ ಆಗಿದೆ. ಎಲ್ಲ ವಿಚಾರಗಳ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡ್ತೇನೆ. ಜೊತೆಗೆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಒಂದಷ್ಟು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದ್ದೇನೆ. ಎಲ್ಲೆಲ್ಲಿ ಏನೇನಾಗಿದೆ ಎಲ್ಲವನ್ನು ಕೂಡ ತಿಳಿಸಿ ಹೇಳಿದ್ದೇನೆ. ಸಂಪುಟದಿಂದ ಕೈ ಬಿಡೋದ್ರಿಂದ ನನಗೇನು ಕೂಡ ಲಾಸ್ ಆಗೋದಿಲ್ಲ. ಇಲ್ಲಿ ರಾಹುಲ್ ಗಾಂಧಿ, ವೇಣುಗೋಪಾಲ್ಗೆ ತಪ್ಪು ಗ್ರಹಿಕೆ ಆಗಿದೆ. ಅದನ್ನು ನಾನು ನಿವಾರಿಸಲೇಬೇಕು, ಅದನ್ನು ನಾನು ಮಾಡ್ತೇನೆ. ಸಚಿವ ಸ್ಥಾನ ಇಲ್ಲದಿದ್ರೂ ಕೂಡ ಏನು ದೊಡ್ಡ ಸಮಸ್ಯೆ ಇಲ್ಲ ಅನ್ನೋ ರೀತಿಯಲ್ಲೂ ಕೂಡ ಮಾತನಾಡಿದ್ದಾರೆ. ಪ್ರಮುಖವಾಗಿ ಇಲ್ಲಿ DK Shivakumar ವಿರುದ್ಧ ಒಂದಷ್ಟು ಅಸಮಾಧಾನಗಳನ್ನು ಕೆಲವರು ಹೊರಗಡೆ ಹಾಕಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಬಿಜೆಪಿಯು ಕೂಡ ಇದೇ ರೀತಿಯಲ್ಲಿ ಈ ಪ್ರಕರಣವನ್ನು ತೆಗೆದುಕೊಂಡಿದೆ. DK Shivakumar ಅವರೇ ಇಲ್ಲಿ ರಾಜಣ್ಣನನ್ನ ಎತ್ತಂಗಡಿ ಮಾಡಿಸಿರೋದು, ಕಿಕ್ಔಟ್ ಮಾಡಿಸಿರೋದೇ DK Shivakumar ಅನ್ನೋ ರೀತಿಯಲ್ಲಿ ಬಿಜೆಪಿ ಕೂಡ ಈಗಾಗಲೇ ಒಂದಷ್ಟು ಆರೋಪಗಳನ್ನು ಮಾಡ್ತಿದೆ. ಇನ್ನು ಸಿದ್ದರಾಮಯ್ಯನವ್ರಿಗೂ ಕೂಡ ಆಪ್ತನನ್ನು ಉಳಿಸಿಕೊಳ್ಳೋದಕ್ಕಾಗಲಿಲ್ಲ. ಸಾಕಷ್ಟು ಸಲ ಬುದ್ಧಿ ಮಾತನ್ನು ಹೇಳಿದರು, ನೋಡ್ ರಾಜಣ್ಣ ಹಾಗೆ ಮಾತನಾಡಬಾರ್ದು, ಹೀಗೆ ಮಾತನಾಡಬಾರ್ದು ಅಂತೇಳಿ. ಏನೇ ಹೇಳಿದ್ರು ಕೂಡ ರಾಜಣ್ಣ ತಮ್ಮ ವರಸೆಯನ್ನು ಬಿಡೋ ರೀತಿಯಲ್ಲಿ ಇರಲಿಲ್ಲ. ಇನ್ಫ್ಯಾಕ್ಟ್ ಯಾವುದೇ ಪಕ್ಷದ ಸ್ಥಿತಿಗತಿಯನ್ನು ನೋಡಿದ್ರೆ ಇದು ಏನು ತಪ್ಪು ನಿರ್ಧಾರ ಅಂತೇಳಿ ಹೇಳೋಕ್ಕಾಗಲ್ಲ. ಒಂದು ಪಕ್ಷ ಒಂದಷ್ಟು ಚೌಕಟ್ಟುಗಳನ್ನು ಹಾಕೊಳ್ಳೇಬೇಕು. ಇವತ್ತು ರಾಜಣ್ಣ, ನಾಳೆ ಇನ್ನೊಬ್ರು. ಆ ಚೌಕಟ್ಟುಗಳನ್ನು ಹಾಕೊಳ್ಳದೇ ಇದ್ರೆ ಇಂತಹ ಸಮಸ್ಯೆಗಳು ಎದುರಾಗೋದು ಸಹಜ. ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳ್ಬಿಟ್ಟು ಇರುಸು ಮುರುಸು ಆಗುವ ರೀತಿಯಲ್ಲಿ ಮಾತನಾಡಿದರೆ ಯಾವ ಪಕ್ಷವೂ ಕೂಡ ಸಹಿಸೋದಿಲ್ಲ. ಬಿಜೆಪಿಯೂ ಕೂಡ ಸಹಿಸೋದಿಲ್ಲ, ಕಾಂಗ್ರೆಸ್ಸು ಸಹಿಸಲ್ಲ, JDS ಕೂಡ ನಾಳೆ ಸಹಿಸೋದಿಲ್ಲ. ಹಾಗಾಗಿ ಇಲ್ಲಿ ರಾಜಣ್ಣನನ್ನು ಸಚಿವ ಸ್ಥಾನದಿಂದ ಉಚ್ಚಾಟನೆ ಮಾಡಿರೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ತಪ್ಪು ಅಥವಾ ಈ ರೀತಿ ಮಾಡಬಾರ್ದಾಗಿತ್ತು ಅಂತೇಳಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಬಟ್ ಆದರೆ ರಾಜಕೀಯವಾಗಿ ಒಂದಷ್ಟು ಬೆಳವಣಿಗೆಗಳಿಗೆ ಇದು ನಾಂದಿ ಆಡುತ್ತಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಅಂದರೆ ಸಹಜವಾಗಿ ಒಬ್ಬ ಪ್ರಭಾವಿ ಸಚಿವನನ್ನು, ಹಿರಿಯ ಸಚಿವನನ್ನು ಈ ರೀತಿ ಅವಮಾನಿಸೋದು ಎಷ್ಟು ಸರಿ ಎನ್ನುವಂಥದ್ದು ಇವರ ಪ್ರಶ್ನೆ. ಆದರೆ ಕಾಂಗ್ರೆಸ್ ನಾಯಕರ ಪ್ರಶ್ನೆ ಅಥವಾ ಹೈಕಮಾಂಡ್ನ ಪ್ರಶ್ನೆ, ನೀವು ರಾಜ್ಯದ ಒಬ್ಬ ಸಚಿವನಾಗಿ, ರಾಜ್ಯದಲ್ಲಿ ಒಬ್ಬ ಸಚಿವನಾಗಿ ರಾಹುಲ್ ಗಾಂಧಿ ಅವರ ಒಂದಷ್ಟು ನಿರ್ಧಾರಗಳನ್ನು, ಅವರು ಕೊಟ್ಟಂಥ ಸ್ಟೇಟ್ಮೆಂಟನ್ನೇ ಪ್ರಶ್ನಿಸೋದಾದರೆ ಅದೆಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಗೊತ್ತಾಗ್ತಿಲ್ಲ. ಬಟ್ ರಾಜಕೀಯ ತಂತ್ರಗಾರಿಕೆ ಇದರೊಳಗಡೆ ಇರೋದು ಮಾತ್ರ ಗುಟ್ಟಾಗಿ ಉಳಿದಿಲ್ಲ. ಯಾರೋ ಕಾಣದ ಕೈಗಳು ಅಂತೇಳಿ ಹೇಳ್ತಿದ್ದಾರಲ್ಲ, ಅವರೇ ಮಾಡಿರುವಂತಹ ಕೃತ್ಯ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಒಟ್ಟಾರೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ರಾಜಣ್ಣನವರ ಈ ಉಚ್ಚಾಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯನ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.